ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ Mulbagal ತಾಲೂಕಿನಿಂದ ಬಂದಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ಏನಿವತ್ತು ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲರಿಗೂ ಒಂದು ದಿನಾಚರಣೆ ಕೊಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲೇನೆ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತಿನ ದಿನ ಅವರಿಗೆ ಮೀಸಲು ಅಂತ ಇವತ್ತು ಡಯಾಸ್ ಅವರಿಗೆ ಬಿಟ್ಕೊಟ್ಟಿದ್ದೀವಿ. ಯಾಕಪ್ಪ ಅಂದ್ರೆ ಇವತ್ತು ಹೆಣ್ಣು ಮಕ್ಕಳ ದಿನಾಚರಣೆ ಅಂತ ನಿಮ್ಮ ಶಕ್ತಿ. ಯಾಕಮ್ಮ ಅಂದ್ರೆ ಈ ಭೂಮಿ ಬರ್ಬೇಕಾದ್ರೆ ನೀವೇ ಕಾರಣ. ಒಬ್ಬ ತಾಯಿಯಾಗಿ, ಮೊದಲನೇ ಗುರುವಾಗಿ ಮಕ್ಕಳನ್ನು ವಿದ್ಯಾಭ್ಯಾಸ ಕೊಟ್ಟು ವ್ಯಾಲ್ಯೂಸ್ ಕೊಟ್ಟು ಬರ್ಸಿರುವಂತ ಮಹಾಶಕ್ತಿ ಅಂದ್ರೆ ನಿಮ್ಮ ನಾರಿಯ ಶಕ್ತಿ. ಈ ಕಾಂಗ್ರೆಸ್ ಸರ್ಕಾರ ನಿಮ್ಮ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೋಬೇಕು. ಸ್ವಲ್ಪ ಯಾಕಂದ್ರೆ ಸ್ಥಳಾವಕಾಶ ಕಮ್ಮಿ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಸ್ಪೆಷಲಿ ನಮ್ಮ ನಾಯಕರು, ಯಾಕಂದ್ರೆ ಎಲ್ಲ ಲೀಡರ್ಸ್ ಆಗಿದ್ದಾರೆ, ಎಲ್ಲಿ ಕೂತ್ಕೊಂಡು ನಾವು ಲೀಡರ್ ಆಗ್ತೀವಿ. ಫಸ್ಟ್ ಈ ಸಲ ಒಂದು ಅವಕಾಶ ಕೊಡೋಣ. ಇವತ್ತು ಹೆಣ್ಮಕ್ಳಿಗೆ ಡಯಾಸ್ ಕೊಟ್ಟು ನಾವು ಪಕ್ಕದ ನಮ್ಮ ನಮ್ಗೆ ಕಮ್ಮಿ ಆಗ್ಬಿಡಲ್ಲ. ಯಾಕಂದ್ರೆ ಇವತ್ತು ಅವ್ರದ್ದೇ ದಿವಸ, ಅವ್ರಿಗೆ ಬಿಟ್ಕೊಡ್ಬೇಕು. ಯಾಕೆ ಬಿಡಿ ಬಿಡಿ. ಇವಾಗ ನಮ್ಮ ನಾಯಕರಾದ ಆದಿನಾರಾಯಣವರು ಅವರ ಧರ್ಮಪತ್ನಿ ಇವತ್ತು ಹಬ್ಬದ ದಿವಸ ಎಲ್ಲ ಹೆಣ್ಮಕ್ಳಿಗೂ ಅರಿಶಿನ ಕುಂಕುಮ ಕೊಡ್ಬೇಕು ಅಂತ ಅಲ್ಲಿಂದ ಬಂದಿದ್ದಾರೆ. ಶಿಸ್ತುಬದ್ಧವಾಗಿ ನಾವೆಲ್ಲ ನನ್ನ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳ್ತೀನಿ ನಾನು, ಎಲ್ರಿಗೂ ಅವಕಾಶ ಇದೆ. ಶಿಸ್ತುಬದ್ಧವಾಗಿ ಅರಿಶಿನ ಕುಂಕುಮ ತಗೊಂಡು ನಿಮ್ಮ ಆಶೀರ್ವಾದ ಆ ಹೆಣ್ಮಗು ಕೊಡ್ಬೇಕು ಅಂತ ಹೇಳ್ಕೊಂಡು, ಯಾಕಂದ್ರೆ ಸುಮಾರು ಮಾತಾಡಕ್ಕೆ ಜನ ನಾಯಕ ಸುಮಾರು ಇದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಒಂದೇ ಒಂದು ಏನಪ್ಪ ನನ್ನ ಮನವಿ ಅಂದ್ರೆ, ಪ್ರತಿಯೊಂದು ಹೆಣ್ಣು ಮಕ್ಕಳು ಒಂದು ಮನೆ ಸೊಸೆನೇ ಒಂದು ದಿವಸ. ಹಂಗಾಗಿ ಬರುವಂತ ಸೊಸೆಯನ್ನ ಮಗಳ ನೋಡ್ಕೊಂಡ್ರೆ ಯಾವ ಮನೆಯಲ್ಲೂ ಏನು ಗಲಾಟೆ ಆಗಲ್ಲ. ಒಂದೇ ಒಂದು ಯಾಕಪ್ಪ ಅಂದ್ರೆ ನಿಮ್ಮ ನೀವು ಒಂದ್ ಮನೆಗೆ ಸೊಸೆ ಆಗಿರ್ತೀರ, ಇನ್ನೊಂದು ಮಗು ನಿಮ್ಗೆ ಸೊಸೆಯಾಗಿ ಬಂದಿರ್ತಾರೆ. ಹಂಗಾಗಿ ನಿಮ್ಮ ಸೊಸೆಯನ್ನ ನಿಮ್ಮ ಮಗಳ ನೋಡ್ಕೊಂಡ್ ಬಂದೆ, ಅದಕ್ಕೆ ನಿಜವಾದ ಅರ್ಥ ಆಗುತ್ತೆ ವಿಶ್ವ ಮಹಿಳಾ ದಿನಾಚರಣೆಗೆ. ನಾನು ಒಂದ್ ಮಾತು ಹೇಳ್ಕೊಂಡು, ಮಕ್ಕಳಿಗೆ ಫಸ್ಟ್ ಏನಪ್ಪಾ ಅಂದ್ರೆ ವ್ಯಾಲ್ಯೂಸ್, ಮೌಲ್ಯ ಕಲ್ತ್ಕೊಳ್ಳಿ. ಯಾಕಂದ್ರೆ ಪ್ರತಿಯೊಂದು ಮಗುಗೂ ಬಂದ ತಕ್ಷಣ Aunty Uncle ಅಂತ ಹೇಳ್ಬೇಡಿ. ಸೊ మీ మామచ్చ మీ పిన్న ఇచ్చ మీ పెద్ద ఇచ్చ ಅಂದ್ರೆ ಆ ಮಕ್ಕಳಿಗೆ ಅದು ಹೇಳ್ಕೊಡಿ ದಯವಿಟ್ಟು. ಇವಾಗೆಲ್ಲ ಏನಾಗಿದೆ ಅಂದ್ರೆ ಅಂಕಲ್ಲು ಆಂಟಿ ಅಂತ ಹೋಗ್ತಾ ಇದ್ದಾರೆ, ಅದಕ್ಕೆ ಆಸ್ಪದ ಕೊಡಬೇಡಿ. ಯಾರೇ ಬರ್ಲಿ చూడు మీ మామచ్చ మీ చిన్న యోచ మీ పెద్ద యోచ అంటే వాళ్ళకి ఖుషి అయిపోతుంది. అందుకే ఇంట్లో ఉండే ముసలోళ్ళకి దయపెట్టి చెప్పండి ಒಂದೇ ಒಂದ್ಸಲ ಆ ತಾತ ಅಜ್ಜಿ ಅಂತ ಹೇಳಿ ಅವ್ರಿಗೆ ಖುಷಿ ಆಗುತ್ತೆ. ಆ ಶಕ್ತಿ ನಿಮ್ಮ ಹತ್ರ ಇದೆ. ಯಾಕಂದ್ರೆ ನಾವು ಮಾತಾಡ್ಬೋದು ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲಿ ನೀವು ಹೆಣ್ಮಕ್ಳು, ಆ ಮಕ್ಕಳಿಗೆ ಅದನ್ನು ಮಾತ್ರ, ಯಾಕಂದ್ರೆ ಅದನ್ನ ಮೌಲ್ಯಗಳು ಅಂತೀವಿ, ವ್ಯಾಲ್ಯೂಸ್ ಕಲ್ತ್ಕೊಟ್ರೆ ಆ ಮಕ್ಕಳು ಮುಂದೆ ಹೋದಾಗ ಅವರು ಅವ್ರ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಹಂಗಾಗಿ ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳು ಶಿಸ್ತುಬದ್ಧವಾಗಿ ಏನಿದೆ ಇಲ್ಲಿ ಅಷ್ಟಕ್ಕೂ ಕೊಟ್ಟು ತಗೊಂಡು ಹೋಗ್ಬೇಕು, ಆ ಮಗುಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ನೆಕ್ಸ್ಟ್ ಯಾಕಂದ್ರೆ ನೆಕ್ಸ್ಟ್ ಪಾಲಿಟಿಕ್ಸ್ ಬರ್ತಾ ಮಾತಾಡ್ತೀನಿ, ಎಲೆಕ್ಷನ್ ಬಂದಾಗ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಹಂಗಾಗಿ ದಯವಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಮೊದಲೇ ಹೇಳ್ತಾ ಇದ್ದೀನಿ. ಜೈ ಮಹಿಳಾ ದಿನಾಚರಣೆ.